रखा गया है। जर्नलिस्ट में जो डिस्ट्रिक्ट लेवल पर और स्टेट लेवल के लिए जो यहाँ पर इलेक्ट हुए हैं, उनके लिए गुलपोशी करने का जो आज एक प्रोग्राम ज़हीर और तबरेज़ और बहुत सारे साथियाँ मिलकर रखे हैं। आज हमारे सबके तरफ से, मुस्लिम कम्युनिटी की तरफ से पहली बार एक पुरजोश तरीके से एक जलसा मुकीम करके आज उनकी मुबारकबाद दी जा रही है। मैं फिर एक बार तमाम जर्नलिस्ट जो सदर और स्टेट के लिए जो इलेक्ट हुए हैं और सेक्रेटरी, नायब सदर, सबका मुबारकबाद देते हुए मैं रिक्वेस्ट करता हूँ, ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಈ ಕೋಲಾರ ಪರಿಸ್ಥಿತಿ ಹಳ್ಳಿ ಕಣ ಅಧ್ವಾನ ಅಂತ ನಾವು ಕೇಳ್ತಾ ಇದ್ದೀರಿ. ಅದರಲ್ಲಿ ಒಂದು ಕಂಬ ಏನು ನಮ್ಕ ಪತ್ರಕರ್ತರ ನೀವು ಇದ್ದೀರಿ, ನೀವು ಇದಕ್ಕೆ ಚಾಟಿ ವಹಿಸಿದ್ರೆ ಈ ಊರು ಒಳ್ಳೇದಾಗ್ತದೆ ಅಂತೇಳಿ ಒಂದೇ ಒಂದು ಮಾತು ಹೇಳಿ ಮ- ಮ- ಜಾಸ್ತಿ ಹೇಳಕ್ ಹೋಗೋದಿಲ್ಲ. ಅದರಲ್ಲಿ ಗಮನ ಹರಿಸಿ ನೀವು ಯಾವ್ದನ್ನ ಲೀಡರ್ ಇರಲಿ, ಅವನ ಎಂಥವನ ಇರಲಿ, ನೀವು ಚಾಟಿ ಟೈಟ್ ಮಾಡಿದ್ರೆ ಈ ಊರಿಗೆ ಒಳ್ಳೇದಾಗ್ತದೆ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
शुक्रिया सलाउद्दीन बाबू साहब। मैं अब जनाब वी मुनराजू साहब से गुजारिश करता हूँ कि वो दो मिनट आपसे खिताब करें।
ಎಲ್ರಿಗೂ ನಮಸ್ಕಾರ. ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ಹಿರಿಯರು, ಎನ್- ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕರಾದ ಹನೀಫ್ ಅವರೇ, ಸಲ್ಲ ನಮ್ಮ ಮಾಜಿ ನಗರಸಭಾ ಸದಸ್ಯರು, ಆತ್ಮೀಯರು ಆದ ಸಲಾವುದ್ದೀನ್ ಬಾಬು ಅವರೇ, ಅಬ್ ಅಬ್ದುಲ್ ಕೈಮ್ ಅವರೇ, ಸಂಘದ ಅಧ್ಯಕ್ಷ ಚಂದ್ರು ಅವರೇ, ಸುರೇಶ್ ಅವರೇ, ಶಮಿ ಅವರೇ, ರವಿ ಅವರೇ, ಮ- ಮಾಜಿ ಅಧ್ಯಕ್ಷರು ಆತ್ಮೀಯರಾದ ಮುರಳಿಯವರೇ, ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಇದು ಹೊಸದಾಗಿ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸಂಘದ ಏನೇ ಆಗಲಿ, ಒಂದು ಹೊಸ ಕಮಿಟಿ ಬಂದ ಮೇಲೆ ನಮ್ಮ ಮುಸ್ಲಿಂ ಬಾಂಧವರ ಕಮಿಟಿ ಏನೈತೆ ಅದು ಫಸ್ಟ್ನೇದಾಗಿ ನಮಗೆ ಒಂದು ಸ್ವಾಗತ ಕೋರಕ್ಕೆ ಒಂದು ಅಭಿನಂದನೆ ಕಾರ್ಯಕ್ರಮ ಅದು ಸತತವಾಗಿ ಮಾಡ್ಕೊಂಡು ಬರ್ತಾ ಇರೋ ಸಂಪ್ರದಾಯ ಇದು ಇದು ಇತ್ತು ಇದು. ಯಾಕೆಂದರೆ ನಾನು ಅಧ್ಯಕ್ಷನಾಗಿದ್ದಾಗ ನಮ್ಮ ಹನೀಫ್ ಅವರ ಬಿಲ್ಡಿಂಗಲ್ಲೇ ನಮಗೆ ಆ, ನಮಗೂ ಬ- ಸನ್ಮಾನ ಸಹ ಮಾಡಿ ಒಂದು ಅಭಿನಂದನೆ ಕಾರ್ಯಕ್ರಮ ಎಲ್ಲ ಮಾಡಿದ್ರು. ಆ ಥರ ಸಂಪ್ರದಾಯ ಇಟ್ಕೊಂಬರೋ, ಯಾಕೆಂದರೆ ಯಾವುದರಲ್ಲಿ ನಮ್ಮ ಮುಸ್ಲಿಂ ಬಾಂಧವರು ಈ ಬೇರೆಯವ್ರಿಗಿಂತ ಕಡಿಮೆ ಇಲ್ಲ ಅಂತ ಅನ್ನೋ ಒಂದು ಒಗ್ಗಟ್ಟು ಅನ್ನೋದು ಇವತ್ತು ಪತ್ರಕರ್ತರು ಜೊತೆ ಜೊತೆಯಲ್ಲಿ ಇರಬೇಕು, ನಮ್ಮ ಜೊತೆಯಲ್ಲಿ ಅವ್ರು ಇದ್ದರೆ ನಮಗೂ ಒಂದು ಒಳ್ಳೇದಾಗ್ತದೆ ಅಂತ ಹೇಳ್ಬಿಟ್ಟು ಆ ಬಾಂಧವ್ಯದಿಂದ ತಾವು ಇಟ್ಕೊಂಡಿದ್ರಿ. ಈ ಸಲಾಹುದ್ದೀನ್ ಬಾ ಬಾಬು ಅವರು ಸುಮಾರು ನನಗೆ ನಮ್ಮ ಇ- ಇದೇ ನಾನು ಇಲ್ಲೇ ಇರೋದು, ನಮ್ಮ ವಾರ್ಡಲ್ಲೇ ಇರೋದು. ಅವರು ಇಪ್ಪತ್ತೆರಡನೇ ವಾರ್ಡು ಅವಾಗ ಕೌನ್ಸಿಲರ್ ಆಗಿದ್ದರು. ಅವತ್ತಿನಿಂದ ನಮಗೆ ಭಾಳ ಒಡನಾಟ. ಇಲ್ಲಿ ಸೊಸೈಟಿ ಸೊಸೈಟಿ ಆಗ್ತಾ ಇದ್ರು ಒಂದು ಬಿಲ್ಡಿಂಗು, ಅದೇ ಬಿಲ್ಡಿಂಗೇ ನಮ್ಮದು. ನೀವೆಲ್ಲ ಬಂದಿದ್ರಿ. ಭಾಳ ಒಡ ಒಡನಾಟ. ಆಗಿನ ನಗರಸಭಾ ಸದಸ್ಯರು ಈಗ ಬರ್ತಾ ಇರೋ ನಗರಸಭಾ ಸದಸ್ಯರಿಗೆ ಹೋಲಿಕೆ ಮಾಡಿದಾಗ ಹಿರಿಯರು ಯಾವ ಥರ ಕೆಲಸ ಮಾಡ್ಕೊಂಬಂದರು, ಇವಾಗ ಯಾವ ಥರ ಅವ್ರು ಏನೇನು ಕೆಲಸ ಮಾಡೋಕ್ಕೆ ಹೋಗ್ತಾರೆ, ಅವರು ಒಂದು ರಸ್ತೆ ಆಗ್ಬೋದು, ಒಂದು ನೀರು ಕೊಡ್ಬೋದು, ಒಂದು ಯ- ದೀಪ, ವಿದ್ಯುತ್ ದೀಪ ಕೊಡ್ಬೋದು, ಪ್ರತಿಯೊಂದೊಂದಕ್ಕೂ ಒಂದು ಮನೆ ಮನೆ ಹೋಗಿ ಕೆಲಸ ಮಾಡಿಕೊಂಡು ಬರ್ತಾ ಇರೋ ವ್ಯಕ್ತಿ ಅಂದರೆ ನಮ್ಮ ಸಲಾವುದ್ದೀನ್ ಬಾಬು ಅವರು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಈಗ ತಾನೇ ಹೇಳಿದರು ನಮ್ಮ ಅಬ್ದು ಕೈಮವರು, ಇದು ಕೋಲಾರ ಜಿಲ್ಲೆ, ಕೋಲಾರ ಜಿಲ್ಲೆ ಅಲ್ಲ, ಇದು ಕೋಲಾರ ಒಂದು ದೊಡ್ಡ ಹಳ್ಳಿ. ಇದು ಜಿಲ್ಲಾ ಹೆಡ್ ಕ್ವಾರ್ಟರ್ ಆಗಿರ್ಬೋದು, ಆದರೆ ಒಂದು ಕೋಲಾರದಲ್ಲಿ ಒಂದು ದೊಡ್ಡ ಹಳ್ಳಿ ಅಷ್ಟೇನೆ ಇದು. ಇವತ್ತು ಈ ರಸ್ತೆಗಳು ನೋಡಿದಾಗ ಯಾವುದೋ ಮೇಯ್ನ್ ಸುತ್ತು ಒಂದು ಒಂದು ರ- ರಸ್ತೆ ಬಿಟ್ಟರೆ ಇನ್ನು ಯಾವ ರಸ್ತೆನೂ ಕೋಲಾರದಲ್ಲಿ ಇವಾಗ ಎಲ್ಲ ಹಾಳಾಗಿರೋ ರಸ್ತೆಗಳೇನೆ. ತೆಗೆಯೋದು ಮಾಡೋದು, ತೆಗೆಯೋದು ಮಾಡೋದು, ತೆಗೆಯೋದು ಮಾಡೋದು. ಈಗ ಏನೋ ಸುಮಾರು ನಿನ್ನೆ ತಾನೇ ನಮ್ಮ ವಿಧಾನ ಪರಿಷತ್ ಸದಸ್ಯರು ಹೇಳ್ತಾ ಇದ್ರು, ಅನಿಲ್ ಕುಮಾರ್ ಅವರು, ಸಾವಿರದ ಆರುನೂರು ಕೋಟಿ ರೂಪಾಯಿ ಕೋಲಾರ ಕೋಲಾರಕ್ಕೆ ಸಾವಿರದ ಆರುನೂರು ಕೋಟಿ ರೂಪಾಯಿ ನಾವು ತಂದಿದ್ರಿ, ಅಂಕಿ ಅಂಶಗಳು ಸಹ ನಾವು ತಮಗೆ ಕೊಡ್ತೀರಿ. ಇವಾಗ ಆಲ್ರೆಡಿ ಸಾವಿರ ಕೋಟಿ ವರ್ಕನ್ನು ಸಹ ನಡೀತಾ ಐತೆ. ಇನ್ನು ಆರುನೂರು ಕೋಟಿ ಟೆಂಡರು ಪ್ರೋಸೆಸ್ ಎಲ್ಲ ಆಗ್ತದೆ. ಏನೋ ಅಷ್ಟು ಮಾತ್ರ ಏನೋ ಬಂದರೆ ಒಂದು ಕೋಲಾರ ಒಂದು ಒಂದು ಸುಂದರ ನಗರವಾಗಿ ಕಾಣ್ಬೋದು ಅಂತ ನನ್ನ ಆ, ವಿ- ಆ, ವಿಶ್ವಾಸ ಐತೆ. ಎಲ್ಲ ಬಾಂಧವಗಳು ಅಷ್ಟೇನೆ, ನಮ್ಮ ಯುಗಾದಿ ಇರ್ಬೋದು, ರಂಜಾನ್ ಇರ್ಬೋದು, ಈದ್ ಮಿಲಾದ್ ಇರ್ಬೋದು, ಗಣೇಶ ಹಬ್ಬ ಇರ್ಬೋದು, ಎಲ್ಲ ಹಬ್ಬಗಳಲ್ಲೂ ನಮ್ಮ ಬಾಂಧವ ಮುಸ್ಲಿಂ ಬಾಂಧವರು ಎಲ್ಲ ಭಾಳ ಅವರೇ ಬಂದು ನಿಂತುಕೊಂಡು ಆ, ಏನು ವಿಜೃಂಭಣೆ ನಡೆಸ್ಕೊಡಿಸ್ಬೇಕು ಅನ್ನೋ ಅನ್ನೋ ನಡೆಸಿ ಆ ಹಬ್ಬಗಳನ್ನು ಯಶಸ್ವಿಯಾಗಿ ಸಹ ನಡೆಸ್ಕೊಂಡ್ ಬರ್ತಾ ಇದ್ದೀರಿ. ನಿಮ್ಮ ನಿಮ್ಮ ಸಹಕಾರ ನಮಗಿರಲಿ, ನಮ್ಮ ಸಹಕಾರ ಎಂದಿಗೂ ನಿಮ್ಮ ಹತ್ರ ಇದ್ದೇ ಇರ್ತದೆ ಅಂತ ಹೇಳ್ತಾ ಈ ಸಮಾರಂಭಕ್ಕೆ ಕರೆದು ನನ್ನ ಎರಡು ಮಾತಲ್ಲಿ ಅವಕಾಶ ಕೊಟ್ಟ ನಿಮ್ಮೆಲ್ರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
शुक्रिया मुनराजू साहब। अब मैं Kolar district working journalist union के सदर एस के चंद्रशेखर साहब से गुजारिश करता हूँ कि दो बात।
ವೇದಿಕೆ ಮೇಲಂಥ ಎಲ್ಲ ಹಿರಿಯರೇ ಹಾಗೂ ನನ್ನ ಪತ್ರಕಾರ ಮಿತ್ರರೇ, ಈಗಾಗಲೇ ಕಳೆದ ಸುಮಾರು ಒಂದು ಏಳೆಂಟು ವರ್ಷಗಳಿಂದ ಅಂಜುಮಾನ್ ಇಸ್ಲಾಂ ಸಮಿತಿ ವತಿಯಿಂದ ನಮಗೆಲ್ಲರೂ ಕರೆದು ಸನ್ಮಾನ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾಯಿದ್ರು. ಅದೇ ರೀತಿ ಇವತ್ತು ಮುಂದ್ಕೊಂಡು ಹೋಗ್ತಿದೆ, ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ನಿಮಗೆ ಮುಸ್ಲಿಂ ಬಾಂಧವರು ಮೊದಲು ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾವುದೇ ನಮ್ಮ ಎಲೆಕ್ಷನ್ ಆಗಿರಲಿ, ಅವಿರೋಧ ಆಯ್ಕೆ ಆಗಿರಲಿ, ಫಸ್ಟ್ ಕರೆದು ಸನ್ಮಾನ ಮಾಡೋದು ನಮ್ಮ ಮುಸ್ಲಿಂ ಬಾಂಧವರು. ಅವ್ರು ಮೊದಲಿಂದ ಹೇಳ್ಕೊಂಬರೋದು ಒಂದೇ ವಿಚಾರ, ನಾವೆಲ್ಲ ಅಣ್ಣ ತಮ್ಮ ಥರ ಇದ್ದೀರಿ, ಅದಕ್ಕೆ ನೀವು ಸಹಕಾರ ಕೊಡಿ ಅಂತ. ಈಗಾಗಲೇ ನಮ್ಮ ಸಲಾವುದ್ದೀನ್ ಬಾಬು ಸರ್ ಹೇಳ್ತಾಯಿದ್ರು ಚೈನ್ ಲಿಂಕ್ ಅಂತ ಹೇಳ್ಬಿಟ್ಟು ಅಂತ. ಅದೇ ರೀತಿ ಚೈನ್ ಲಿಂಕ್ ಥರ ನಾವು ಕೆಲಸ ಮಾಡ್ತಾಯಿದ್ದೀವಿ. ಯಾಕಂದರೆ ನಮ್ಮೆಲ್ಲ ಕೆಲವರೆಲ್ಲ ಗೊತ್ತಿರಲ್ಲ, ಕೆಲವರೆಲ್ಲ ನಮ್ಮ ಜೊತೆ ನಿರಂತರ ಸಂಪರ್ಕದಲ್ಲಿರ್ತಾರೆ. ಏನೇ ವಿಚಾರ ಆದರೂ ಕೂಡ ನಮ್ಮ ಗಮನ ತೊಗೊಂಬಂದು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಅದೇ ರೀತಿ ನಾವು ಸುಮ್ಮನೆ ಯಾವುದೋ ಒಂದು ಒಂದೇ ಒಂದು ಅಹಿತಕರ ಘಟನೆ ಬಿಟ್ಟರೆ ಕೋಲಾರದಲ್ಲಿ ಇಲ್ಲಿವರೆಗೂ ಯಾವುದೇ ರೀತಿ ಒಂದು ಅಂಥ ಅಹಿತಕರ ಘಟನೆ ನಡೆದಿಲ್ಲ. ಯಾಕಂದರೆ ನಮ್ಮ ನಮ್ಮಲ್ಲಿ ಹೊಂದಾಣಿಕೆಯಿಂದ ಹೋದರೆ ಯಾವ ಘಟನೆಗಳು ನಡೆಯೋದಿಲ್ಲ. ಕೆಲವು ಕ್ಲಾಕ್ ಟವರ್ ವಿಚಾರ ಇರ್ಬೇಕು, ಬೇರೆ ವಿಚಾರದಾಗ ನೀವೇ ಮುಂದೆ ದೊಡ್ಡ ದೊಡ್ಡ ಲೀಡರ್ಗಳು ಮುಂದೆ ಬಂದು ಎಲ್ಲ ಯುವಕರಿಗೆ ಒಂದು ಬುದ್ಧಿ ಮಾತು ಹೇಳಿ ಅನ್ಯೋನ್ಯವಾಗಿ ಕರ್ಕೊಂಡು, ಇವಾಗ ಅದು ಕಣ್ಮುಂದೆ ಐತೆ. ಏನೋ ಬೇರೆ ರೀತಿ ಯಾರೋ ಒಬ್ಬ ಕೆಲವು ವ್ಯಕ್ತಿಗಳು ಅದನ್ನು ಬೇರೆ ಥರ ತಿರ್ಗ್ಸೋಕೆ ಹೋಗ್ತಾರೆ. ಅಂದರೆ ನೀವು ದೊಡ್ಡ ಮನ್ಸು ಮಾಡಿ ಯಾವುದೇ ಈಗ ಹಿಂದೂ ಮುಸ್ಲಿಂ ಇರ್ಬೋದು, ಹಿಂದೂಗಳಿರ್ಬೋದು, ಮುಸ್ಲಿಂ ದೊಡ್ಡ ದೊಡ್ಡ ವ್ಯಕ್ತಿಗಳು ಮುಂದೆ ಬಂದು ಅನ್ಯೋನ್ಯವಾಗಿ ಕರ್ಕೊಂಡು ಹೋದಾಗ ನಮ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಎರಡನೇ ವಿಚಾರ ಅಂದರೆ ಯುವಕರು ಒಂದು ಮುಂದೆ ಮುಂದಕ್ಕೆ ಹೋಗ್ತಾರೆ. ಈಗ ಈಗಾಗಲೇ ಯೂಟ್ಯೂಬ್ಗಳಲ್ಲಿ ಬರುತ್ತೆ, ಕೆಲವು ಈ ಸಾಮಾಜಿಕ ಜಾಲತಾಣಗಳಲ್ಲಿ ಏನೇನೋ ವಿಚಾರಗಳಾಗ್ತಾರೆ. ಆ ವಿಚಾರಗಳು ಯಾವ ರೀತಿ ಅಂದರೆ ಬೆಂಕಿ ಇರೋ ರೀತಿ ಹೋಗ್ತದೆ. ಅದಕ್ಕೆ ಯಾವುದು ತಲೆ ಕೆಡ್ಸ್ಕೊಂಬೋಗ್ಬೇಡಿ. ವಾಸ್ತವಾಂಶ ನಮ್ಗೆ ಅರ್ಥ ಅರ್ಥ ಮಾಡ್ಕೊಂಡಾಗ ನಮಗೆ ಯಾವುದು ಇಲ್ಲ ಅಂತ ಹೇಳೋದು. ಯಾಕಂದ್ರೆ ಇವಾಗ ನೋಡ್ತಾ ಇದ್ದೀರಿ ಎಲ್ಲ ಕಡೆ ನೀವು ಈ ದೇಶದಲ್ಲಿ ಯಾವ ರೀತಿ ಆಗ್ತಾ ಇದೆ, ನಮ್ಮ ಜಿಲ್ಲೆಯಲ್ಲಿ ಆಗಿರುತ್ತೆ, ಕರ್ನಾಟಕದಲ್ಲಿ ಆಗಿರುತ್ತೆ, ಯಾವುದೇ ಯಾವುದೇ ವಿಚಾರಗಳು ಕೂಡ ಯುವಕರಿಗೆ ಏನು ಗೊತ್ತಾಗೋದಿಲ್ಲ. ಯಾರೋ ಒಬ್ರು ಫಾ ಮೆಸೇಜ್ ಫಾರ್ವರ್ಡ್ ಮಾಡಿ ಇನ್ನೊಬ್ಬ ಫಾರ್ವರ್ಡ್ ಮಾಡ್ಕೊಂಡು ಮುಂದಕ್ಕೆ ಹೋಗಿ ಅದು ಬೇರೆ ಥರ ಡೆವಲಪ್ಮೆಂಟ್ ಆಗುತ್ತೆ. ಇವತ್ತು ಪ್ರತಿದಿನ ನಾವೆಲ್ಲ ಇರೋದು ಒಂದು ಹೊತ್ತು ಊಟಕ್ಕೆ ಕಷ್ಟ ನಾವು ಬದುಕ್ತಾ ಇರೋದು. ಯಾಕಂದ್ರೆ ನಮ್ಮ ಮನೆ, ನಮ್ಮ ಮಕ್ಕಳು, ನಮ್ಮ ಸಂಸಾರ ಅಂತ ಇರ್ತದೆ. ಯಾರೂ ಕೂಡ ನಾವು ಗಲಾಟೆ ಮಾಡಬೇಕು, ಏನೂ ಮಾಡಬೇಕು ಅಂತ ಎಲ್ಲೂ ಹೋಗಲ್ಲ. ಯಾಕಂದ್ರೆ ನಿಮ್ಮ ಎಲ್ಲ ಮುಸ್ಲಿಂ, ಯಾಕಂದ್ರೆ ಇವತ್ತು ನಾನು ಉದಾಹರಣೆಗೆ ಹೇಳ್ತೀನಿ, ನಿನ್ನೆ ಒಂದು ನಮ್ಮನೇಲಿ ಒಂದು ಕಾರ್ಯಕ್ರಮ ಇತ್ತು. ಎಲ್ಲ ಅಲ್ಪಸಂಖ್ಯಾತ ಮುಖಂಡರು ನಮ್ಮಲ್ಲಿ ಬಂದು ಕೆಲಸ ಮಾಡಿದ್ದು, ವುಡ್ ವರ್ಕ್ ಅಂತ ಹಿಡಿದು, ಕಂಬಿ ಕೆಲಸ ಅಂತ ಹಿಡಿದು, ಮತ್ತು ಪೇಂಟ್ ಕೆಲಸ ಇರ್ಬೋದು. ಯಾವ ರೀತಿ ಅಂದರೆ ಎಲ್ಲ ಕೆಲಸದಲ್ಲೂ ಇದ್ದಾರೆ. ಯಾಕಂದ್ರೆ ದುಡಿಮೆ ಅದು, ಅಲ್ಲಿ ನಾವು ದುಡಿಮೆ ಏನು ದುಡಿಮೆ ಮಾಡ್ತೀರೋ ಅವ್ರ ಮನೇಲಿ ಕೂಡ ಅದೇ ಕೆಲಸಕ್ಕೆ ಹೋಗ್ತಾರೆ. ಮತ್ತು ಮಕ್ಕಳಿಗೆ ಒಂದೇ ಒಂದು ವಿಚಾರ ಏನಂದರೆ ಮಕ್ಕಳು ವಿದ್ಯಾಭ್ಯಾಸ ಕೊಡಿ ಅಂತ. ಇವತ್ತು ಎಷ್ಟೋ ಮಕ್ಕಳು ನಮ್ಮ ಹಿಂದೂಗಳಿರ್ಬೋದು, ಮುಸ್ಲಿಮ್ಸ್ ಎಲ್ಲ ಮಕ್ಕಳು ವಿದ್ಯಾಭ್ಯಾಸ ಹಿಂದೆ ಹೋಗ್ತದೆ. ಯಾವುದೇ ಕಾರಣ ಕಷ್ಟಪಟ್ಟು ದುಡಿತೀರಿ, ಒಂದು ಸ್ವಲ್ಪ ಒಂದು ಹತ್ತು ವರ್ಷ ಹದಿನೈದು ವರ್ಷ ಅವ್ರಿಗೆ ವಿದ್ಯೆ ಕೊಟ್ಬಿಟ್ರೆ ಅವ್ರು ಒಳ್ಳೆ ಉನ್ನತ ಹುದ್ದೆ ಹುದ್ದೆಗೆ ಹೋಗ್ತಾರೆ. ಆ ಹುದ್ದೆಗೆ ಹೋದಾಗ ಇವೆಲ್ಲ ತ ಏನು ಐತ ಘಟನೆ ಎಲ್ಲಕ್ಕೂ ಫುಲ್ ಸ್ಟಾಪ್ ಹಾಕೋದು ಕೆಲಸ ಮಾಡ್ತಾರೆ. ಈಗಾಗಲೇ ಅಲ್ಪಸಂಖ್ಯಾತ ಮುಖಂಡರು ನಗರದ ಅಭಿವೃದ್ಧಿಗೆ ಒಳ್ಳೊಳ್ಳೆ ಕೆಲಸಗಳು ಮಾಡೋ ಸಲಾವುದ್ದೀನ್ ಬಾಬು ಸರ್ ಇರ್ಬೋದು, ಅಯ್ಯೂಬ್ ಸರ್ ಇರ್ಬೋದು, ಜಮ್ಶೀದ್ ಸರ್ ಇರ್ಬೋದು, ಎಲ್ಲ ನೋಡ್ಕೊಂಡ್ ಬರ್ತಾರೆ. ಮತ್ತು ಅಫ್ರೋಜ್ ಪಾಷಾ ಇರ್ಬೋದು, ಎಲ್ಲರೂ ಕೂಡ ನಗರಸಭೆಯಲ್ಲಿ ಏನೇ ಕೆಲಸ ಇದ್ರೂ ಕೂಡ ಫಸ್ಟು ಫೋನ್ ಮಾಡ್ತಾರೆ, ನಾವು ಮಾಡಲ್ಲ ಹಿಂಗಾಗತ್ತೆ, ನಿಮ್ಮ ಸಹಕಾರ ಕೊಡಿ ಅಂತ. ಈಗಾಗಲೇ ನಮ್ಗೆ ಹೇಳಿದ್ರು ಪತ್ರಕರ್ತರು ನಮ್ಮ ಸಹಕಾರ ತುಂಬ ಮುಖ್ಯ ಅಂತ. ಅದೇ ರೀತಿ ಕೂಡ ನಮ್ಮ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಸಂಪೂರ್ಣವಾಗಿ ನಿಮ್ಮ ಜೊತೆ ನಿಂತ್ಕೊಂತೀವಿ ನಾವು. ಏನೇ ಕೆಲಸ ಇರಲಿ, ಯಾವುದೇ ಇರಲಿ, ಧೈರ್ಯವಾಗಿ ಬಂದು ನಮ್ಮ ಸಂಘ ಇಲ್ಲಿ ಪಕ್ಕದಲ್ಲೇ ಇರೋದು. ಯಾಕಂದ್ರೆ ನಮ್ಮ ಪತ್ರಕರ್ತರ ಸಂಘ ಕಟ್ಟುವಾಗ ನಮ್ಗೆ ಸುಮಾರು ಸಹ ಸಹಕಾರ ಕೊಡಿ ಸಲಾವುದ್ದೀನ್ ಬಾಬು ಸರ್ ಆ ನಗರಸಭೆ ವತಿಯಿಂದ. ಅದೇ ರೀತಿ ಕೂಡ ನಮ್ಮ ಕಡೆಯಿಂದ ಏನು ಬೇಕೋ ಇಲ್ಲಿ ನಮ್ಮ ಸಹಕಾರ ಇಲ್ಲೇ ಪಕ್ಕದಲ್ಲಿ ಇರ್ತದೆ, ಅಷ್ಟು ಸಹಕಾರ ಕೊಡ್ತೀರಿ, ನಿಮ್ಮ ಸಹ ನಿಮ್ಮ ಸಹಕಾರ ನಾವು ಕೊಡ್ತಾ ಇದ್ದೀವಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಎರಡು ಮಾತಾಡೋಕೆ ಅವಕಾಶ ಕೊಟ್ಟ ಎಲ್ಲ ಅಲ್ಪಸಂಖ್ಯಾತ ಮುಖಾಂತರ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ.
इस प्रोग्राम में ताखीर से आने वाले जनाब Murali, block Congress president rural है, अमरीश अमरीश का एक एम एल ए के घर में प्रोग्राम था, इस वजह से वो ताखीर से आए।
मैं उनका खैर मकदम करता हूँ।
छोड़ो छोड़ो।
हाल ही में इनका S C S T cell के लिए डिस्ट्रिक्ट प्रेसिडेंट मुंतखब हुए हैं और इसी तरह रूरल ब्लॉक कांग्रेस के सदर हैं।
ಯಾವ ಸೆಕ್ಷನ್ ಇಲ್ಲಿಂಗೆ
इसी मौके पर इन दोनों की भी गुलपोशी और शालपोशी।
ಬೇರೆ ಸೈಡ್ ಸೈಡ್ ಅಲ್ವ? ಹಾಂ,
सजिता रत्ती
ಅದು ಇಲ್ಲ, ಅದು ಆಮೇಲೆ ಕಟ್ ಮಾಡ್ಕೊತೇನೆ.
रत्ती है साहब, रत्ती था।